ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಈ ಶ್ರೀಮಠವನ್ನು ಫೆಬ್ರವರಿ 2007ರಲ್ಲಿ ಸ್ಥಾಪನೆ ಆಯಿತು. ಅದಕ್ಕೆ ಸ್ಥಾಪನೆ ಮಾಡೋದಕ್ಕೆ ಮುಂಚೆ ಬೇಕಾದಷ್ಟು ತಯಾರಿ ಮಾಡಿಕೊಂಡ್ವಿ ನಾವು. ಆ ತಯಾರಿನಲ್ಲಿ ಪಾಯ ಆಗಿ ಎಷ್ಟೋ ದಿವಸ ನಮಗೆ ಹಣ ಸಂದಾಯ ಮಾಡಲಿಕ್ಕೆ, ಕಲೆಕ್ಷನ್ ಮಾಡಲಿಕ್ಕೆ ಬಹಳ ಟೈಮ್ ತೊಗೊಂಡ್ವಿ. ಅಂಥ ಟೈಮ್ನಲ್ಲಿ ಒಬ್ಬ ಅಂತರಂಗ ಭಕ್ತರು, ನಾನು ಇದಕ್ಕೆ ಪೂರ್ತಿ ಸಹಾಯ ಮಾಡ್ತೀನಿ, 90 ಚದರ ಇದು ಗ್ರೌಂಡ್ ಫ್ಲೋರ್ನಲ್ಲಿ 3 ಅಡಿ ಅಗಲದ 48 ಪಿಲ್ಲರ್ಗಳನ್ನ ಹಾಕ್ಕೊಡ್ತೀನಿ, ಸಿಂಗಲ್ ರೂಫ್ ಹಾಕ್ಕೊಡ್ತೀನಿ ಅಂಥೇಳಿ ಮುಂದೆ ಬಂದು, ಅವ್ರ ಹೆಸರು ಹೇಳಬೇಡಿ ಅಂತ ಹೇಳಿದ್ದಾರೆ, ಅಂತರಂಗ ಭಕ್ತರು ಅಂಥೇಳಿ ನಾನು ಹೇಳ್ತಾ ಇದ್ದೀನಿ. ಅವರು ಭಾಳ ಸಾಧ್ವಿಗಳು, ಭಗವಂತ ಭಕ್ತರು. ಅವರು ಬಂದು ನಮಗೆ ಸಹಾಯ ಮಾಡಿ ಬಿಲ್ಡಿಂಗ್ನ ಮುಂದುವರಿಸಲಿಕ್ಕೆ ಸಹಾಯ ಮಾಡಿದರು. ಹೀಗೆ ಅನೇಕ ಭಕ್ತರುಗಳು. ಇಲ್ಲಿ ಒಬ್ಬ ಪಾಯ ಎಲ್ಲ ಹಾಕಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಬಂದಿದೆ, ಸ್ಟ್ರಕ್ಚರ್ ಬಂದಿದೆ ಅಂತ ಕೂಡಲೇ ಯಾರೋ ಒಬ್ಬರು ರಾಜಸ್ಥಾನಿ ಬಂದಿದ್ದರು. ಅವರಿಗೆ ಎಕ್ಸ್ಪ್ಲೈನ್ ಮಾಡಿದೆ ಹಿಂದಿನಲ್ಲಿ, ನೋಡಿ ಈ ಥರ ಇದೆ ಅಂತಂದ್ಬಿಟ್ಟು ಹಿಂದಿನಲ್ಲಿ ಎಕ್ಸ್ಪ್ಲೈನ್ ಮಾಡಿದಾಗ ಅವರು ಅತ್ಯದ್ಭುತವಾಗಿ, ನಾನು ಊರಿಗೆ ಹೋಗಿ ರಾಜಸ್ಥಾನ್ಗೆ ಹೋಗಿ ಫೋನ್ ಮಾಡ್ತೀನಿ, ಆಮೇಲೆ ನಿಮ್ಗೆ ಹೇಳ್ತೀನಿ ಅಂತಂದರು. ಆಯಿತು ಅಂತೇಳಿ ನಾವು ಸುಮ್ಮನೆ ಆಗಿಬಿಟ್ವಿ. ಇನ್ನೆಲ್ಲಿ ಬರ್ತಾರೆ, ರಾಜಸ್ಥಾನಿಗೆ ಹೋದ್ಮೇಲೆ ಎಲ್ಲಿ ಬರ್ತಾರೆ ಅಂತ ನಾವು ಸುಮ್ಮನೆ ಆಗಿಬಿಟ್ವಿ. ಆಮೇಲೆ ಒಂದು ದಿವಸ ರಾತ್ರಿ 12 ಗಂಟೆಗೆ ಫೋನ್ ಬಂತು. ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ನಾಳೆ ಬೆಳಗಿನ ಜಾವ 4 ಗಂಟೆ ಅಷ್ಟೊತ್ತಿಗೆ ನಮಗೆ ಮಾರ್ಬಲ್ನ ಸಪ್ಲೈ ಮಾಡ್ತಾಯಿದ್ದೀನಿ, ನೀವು ಬಂದು ಇಳಿಸ್ಕೊಳ್ಳಿ ಅಂತ ಹೇಳಿದರು. ಈ ರೀತಿ ಅವರು guruji ಅಂದರೆ ಯಾರು ಗೊತ್ತಿಲ್ಲ, ದೇವಸ್ಥಾನ ಏನು ಮಾಡ್ತಾಯಿದ್ದೀವಿ ಅಂತ ಗೊತ್ತಿಲ್ಲ,
ತಮಂ ಪಶ್ಯಾಮ್ಯುತ್ತಮವಸ್ತು ದೂರತರತೋ ಅಪಸ್తం ರಸೋ ಯೋಸ್ತಮಃ ಯದ್ರೋಷೋತ್ಕರದಕ್ಷನೇತ್ರಕುಟಿಲ ಪ್ರಂಥೋತ್ಥಿತಾಗ್ನಿಸ್ಫುರತ್ ಖದ್ಯೋತೋಪಮವಿಸ್ಫುಲಿಂಗ.
ಆದರೆ ರಾಯರ ಪ್ರೇರಣೆಯಿಂದ ಅವರು ಬಂದು ಇದಕ್ಕೆ ಸುಮಾರು 15 ಲಕ್ಷದಷ್ಟು ನಮಗೆ ಹಣ ಸಂದಾಯ ಮಾಡಿ ಮಾರ್ಬಲ್ನ ಸಪ್ಲೈ ಮಾಡಿದ್ದಾರೆ. ಫ್ಲೋರಿಂಗ್, ಇಡೀ ಫ್ಲೋರಿಂಗ್ ಆಗಿ ಗ್ರೌಂಡ್ ಫ್ಲೋರ್ ಆಗಿ ಫಸ್ಟ್ ಫ್ಲೋರ್ಗೂ ಕೂಡ ಆಯಿತು.
ಇಲ್ಲೇ ನಾನು ಇಂಡಿಯನ್ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿದ್ದವನು ಯಾಕೆ
ಅಂತಹ ಒಂದು ಸಹಾಯವನ್ನು ಮಾಡಿದ್ದಾರೆ. ಅಲ್ಲಿ ರಿಸೈನ್ ಮಾಡಿ VRS ತೊಗೊಂಡ್ಬಿಟ್ಟು ಆವಾಗಿಂದನೂ ಇಲ್ಲೇ ಇದ್ದೀನಿ. ಹೀಗಾಗಿ ಏನೇನು ಏರುಪೇರುಗಳಾಗಿದೆ ಅಥವಾ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಸಹಾಯ ಮಾಡಿದ್ದಾರೆ, ಇದನ್ನೆಲ್ಲನೂ ಸಹ ನಾವು ಅವರನ್ನು ಗಣನೆಗಿಟ್ಟುಕೊಂಡು ಭಗವದ್ಭಕ್ತರಲ್ಲಿ ಎಲ್ರಿಗೂ ಸಹ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಅಂತಂದರೆ ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ರಾಘವೇಂದ್ರ ಸೇವಾ ಟ್ರಸ್ಟ್ ಶುರುವಾಗೋಕ್ಕೆ ಮೊದಲಿಂದನೂ ರಾಘವೇಂದ್ರ ಸೇವಾ ಸಮಿತಿ ಇತ್ತು. ಆವಾಗಿಂದನೂ ನಾನು ಖಜಾಂಜಿಯಾಗಿದ್ದೀನಿ. ಅದಕ್ಕೆ ಏನೇನು ಹಣ ಸಂದಾಯ ಮಾಡಬೇಕು, ಹಣ ಕಲೆಕ್ಷನ್ ಮಾಡಬೇಕು, ಇದನ್ನೆಲ್ಲ ಪೂರ್ತಿ ಉಸ್ತುವಾರಿ ತಗೊಂಡು ನಡೆಸ್ತಾ ಇರೋದು ರಾಯರ ಪ್ರೇರಣೆ. ಆ ರಾಯರು ಅವರಿಗೆಲ್ಲರಿಗೂ ಸಹ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂಥೇಳಿ ನಾನು ಕೇಳ್ಕೊತೀನಿ. ಆಗ ಅದಾದಮೇಲೆ ಸ್ಥಾಪನೆ ಆದಮೇಲೆ ಸ್ಥಾಪನೆಗೆ ನಮಗೆ ಸುಷಮೀಂದ್ರ ತೀರ್ಥ ಶ್ರೀಪಾದಂಗಳವರು ಹಾಗೂ ಸುಯತೀಂದ್ರ ಶ್ರೀಪಾದಂಗಳವರು ಇಬ್ಬರೂ ಸಹ ಬಂದಿದ್ದರು. ಬೆಳಗ್ಗೆ 7 ಗಂಟೆಗೆ ಬಂದವರು ರಾತ್ರಿ 10 ಗಂಟೆ ಆದರೂ ಅವ್ರು ಇಲ್ಲಿಂದ ಹೋಗ್ತಾ ಇಲ್ಲ. ಅಷ್ಟು ಅದ್ಭುತವಾಗಿ ನಮಗೆ ಬೆನ್ನು ತಟ್ಟಿ ಬೆನ್ನೆಲುಬಿಗೆ ನಾವು ಸಾಕ್ಷಾತ್ಕಾರವಾಗಿ ಇಲ್ಲೇ ನಿಂತು ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಚೆನ್ನಾಗಿ ನಡೆಸ್ಕೊಟ್ಟು ಹೋದರು. ನಾವು ಅವರ ಆಶೀರ್ವಾದದಿಂದ mantralayada ಏನು ಕಟ್ಟುಪಾಡುಗಳಿದೆ, mantralayada ರಾಯರಿಗೆ ಏನು ನಡೀಬೇಕಾಗಿದೆ, ಅವರ ರೀತಿ ರೀತಿಗಳು ಏನು ನಡೀತಾ ಇದೆ, ಅದೇ ಪ್ರಕಾರವಾಗಿ ಎಲ್ಲ ಪೂಜಾದಿಗಳನ್ನು ಎಲ್ಲ ವಿಧಿಗಳನ್ನು ಇಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇದಲ್ಲದೆ ಸುಮಾರು 26, 27 ಮಧ್ಯ ರಾಯರ ಮಧ್ಯ ಬರುವಂಥ ಆರಾಧನೆಗಳನ್ನು ಸಹ ಮಾಡ್ತಾಯಿದ್ದೀವಿ. ಅದಕ್ಕೆಲ್ಲರೂ ಸಹ ಜನರು ಧನ ಸಹಾಯ ಮಾಡ್ತಾಯಿದ್ದಾರೆ, ತನುವಿನ ಸಹಾಯ ಮಾಡ್ತಾಯಿದ್ದಾರೆ. ತನು ಧನ ಮನದಿಂದ ಸಹಾಯ ಮಾಡಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅವರಿಲ್ಲಿದ್ದು ಎಲ್ಲ ಸೇವೆಗಳಿಗೂ ಅನುಕೂಲ ಮಾಡಿಕೊಡೋ ಥರ ಮಾಡ್ಕೊತಾ ಇದ್ದಾರೆ. ಇದಲ್ಲದೆ ನಮಗೆ ಇನ್ಕಮ್ ಟ್ಯಾಕ್ಸ್ ರೀತಿಯ ಸಹ ನಮಗೆ ಎಲ್ಲ ಬುಕ್ಕುಗಳನ್ನು ಇಲ್ಲಿ ರಸವತ್ತಾಗಿಟ್ಟು ಎಲ್ಲ ವಹಿವಾಟುಗಳನ್ನು ನಾವು ಟ್ರಾನ್ಸ್ಪರೆಂಟಾಗಿ ಇಟ್ಕೊಂಡಿದ್ದೀವಿ. ಟ್ರಾನ್ಸ್ಪರೆಂಟಾಗಿಟ್ಟು ಅದನ್ನು ಸಬ್ಮಿಟ್ ಮಾಡ್ತಾಯಿದ್ದೀವಿ. ಸ್ಟೇಟ್ಮೆಂಟ್ ಕೂಡ ನಾವು ವರ್ಷ ವರ್ಷ ಬ್ಯಾಲೆನ್ಸ್ ಶೀಟ್ನ ಇನ್ಕಮ್ ಟ್ಯಾಕ್ಸ್ ಆಫೀಸ್ಗೆ ಸಬ್ಮಿಟ್ ಮಾಡ್ತಾಯಿದ್ದೀವಿ. ಅವರು ಸಹ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಕೂಡ ಬಂದಿದ್ದರು, ಅವರು ಎಲ್ಲ ವೆರಿಫೈ ಮಾಡಿ ಎಲ್ಲ ಸಹಾಯ ಮಾಡಿ ಹೋಗಿದ್ದಾರೆ. ಅದಲ್ಲದೆ ಈಗ ಹೊಸದಾಗಿ ಹೋದ ವರ್ಷ ನಮಗೆ ಯಾವ ಭಕ್ತಾದಿಗಳು ನಮಗೆ ಹಣ ಕೊಡ್ತಾರೆ ಅಥವಾ ಇಲ್ಲಿ ಏನು ದೇಣಿಗೆ ಕೊಡ್ತಾರೆ, ಅದಕ್ಕೆ ಅವ್ರಿಗೂ ಸಹಾಯ ಆಗಲಿ ಅಂಥೇಳಿ 80G ಸೆಕ್ಷನ್ನಲ್ಲಿ ಎಕ್ಸಂಪ್ಷನ್ ಬರೋ ಥರ ಅವ್ರಿಗೂ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಅವ್ರಿಗೂ ಸಹ ಸಹಾಯ ಹೋದ ವರ್ಷದಿಂದ ಅದು ಪ್ರಾರಂಭ ಆಗಿದೆ. ಇಷ್ಟು ವರ್ಷ ನಮಗೆ ಸಿಕ್ಕಿರಲಿಲ್ಲ, ಹೋದ ವರ್ಷದಿಂದ ಅವ್ರ ಇನ್ಕಮ್ ಟ್ಯಾಕ್ಸಿಂದ ನಮಗೆ ಇದನ್ನು ಕೊಟ್ಟಿದ್ದಾರೆ. ಈ ಅನುಕೂಲದಿಂದ ಹೀಗೆ ಭಕ್ತಾದಿಗಳಿಗೆ ಎಲ್ಲ ರೀತಿಯ ಸಹಾಯ ಆಗ್ತಾಯಿದೆ. ಆಮೇಲೆ ಶ್ರೀಮಠಕ್ಕೂ ಸಹ ನಮಗೊಂದು ಆಧಾರವಾಗಿ ಎಲ್ಲ ಭಕ್ತಾದಿಗಳು ಸಹ ದೇಣಿಗೆಯನ್ನು ನೀಡ್ತಾ ಇದ್ದಾರೆ. ಇದಲ್ಲದೆ ನಾವು ಮುಂದೆ ಫ್ರೀ ಎಜುಕೇಷನ್ ಅನ್ನೋ ಪರವಾಗಿ ನಮ್ಮ ಫ್ರೀ ಲೆಕ್ಚರ್ಸ್ನ ಕೊಡಬೇಕು ಅಂತೇಳಿ ಕೂಡ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. SSLC ಆಗಿರ್ಬೋದು, PUC ಆಗಿರ್ಬೋದು. ಆಮೇಲೆ ಇದು ಯಾರು ಪರ್ಸಂಟೇಜು ಜಾಸ್ತಿ ತಗೊಳ್ತಾರೆ, ಪೂರ್ಣಾಂಕ ತಗೊಂಡಿರ್ತಾರೆ, SLC ಅಥವಾ PUC ಒಳ್ಳೆ ಟರ್ನಿಂಗ್ ಪಾಯಿಂಟು ಎಕ್ಸಾಮ್ಗಳಲ್ಲಿ ಯಾರು ತಗೊಂಡಿರ್ತಾರೆ ಅವ್ರಿಗೂ ಸಹ ನಾವು ಪ್ರಶಸ್ತಿ ಪ್ರದಾನ ಮಾಡಿ ಅವ್ರಿಗೂ ಸಹ ಎನ್ಕರೇಜ್ ಮಾಡುವಂಥ ಒಂದು ಕಾರ್ಯಕ್ರಮಗಳನ್ನು ಕೂಡ ನಡೆಸ್ಕೊಂಡು ಬರ್ತಾಯಿದ್ದೀವಿ ಸ್ಟೂಡೆಂಟ್ಸ್ಗೆ. ಇದಲ್ಲದೆ ನಮಗೆ ಮುಂದೆ ಇನ್ನೂ ಅನೇಕ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀವಿ. ಅದನ್ನು ಮುಂದೆ ವೃದ್ಧಾಶ್ರಮನ ಸಹ ನಾವು ಮಾಡಬೇಕು ಅಂಥೇಳಿ ನಮ್ಮ ಬೈಲಾಸ್ನಲ್ಲಿ ಹಾಕ್ಕೊಂಡಿದ್ದೀವಿ. ಅದನ್ನು ಮುಂದೆ ದೇವರ ಅನುಕೂಲ ಮಾಡಿಕೊಟ್ಟಾಗ ಅಥವಾ ಭಕ್ತಾದಿಗಳಿಂದ ಸಹಾಯ ಆದಾಗ ನಾವು ಅದನ್ನು ಮಾಡೋಣ ಅಂತಿದ್ದೀವಿ. ಹೇಗೆ ನಡೆಸ್ತಾರೆ ದೇವರು ಅದನ್ನು ಮುಂದೆ ನೋಡ್ಕೊಳ್ತೀವಿ. ಇಷ್ಟಾಗಿ ಹೀಗೆ ನಡೆಸ್ತಾ ಇದೆ. ಇದನ್ನು ನಾವು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿ ರಾಯರ ಪ್ರೇರಣೆಯಂತೆ ಅವ್ರು ಏನೇನು ನಮಗೆ ಅನುಗ್ರಹ ಮಾಡಿದರೆ ಅದೆಲ್ಲವನ್ನೂ ಸಹ ಸಮಾಜಕ್ಕೆ ಬಿಟ್ಕೊಡ್ತಾ ಇದ್ದೀವಿ, ಒತ್ತು ಕೊಡ್ತಾ ಇದ್ದೀವಿ. ಕೃಷ್ಣಾರ್ಪಣಮಸ್ತು.